ನಟ ದರ್ಶನ್ ಅವರಿಗೆ ನಿನ್ನೆ ಒಂದು ಸುಪ್ರೀಂ ಕೋರ್ಟ್ನಿಂದ ಒಂದು ಮಹತ್ವದ ತೀರ್ಪಾಗಿರುವಂಥದ್ದು, ಅವರ ಏನು ಬೇಲ್ ಅರ್ಜಿ ಇತ್ತು ಅದು ವಜಾಗೊಂಡಿರೋದು, ಏನ್ ಹೇಳ್ತೀರಿ ಬಗ್ಗೆ?
ಸರ್ಕಾರ ಷಡ್ಯಂತ್ರ ನಡೆಸ್ತಾ ಇದೆ. ಮಾಧ್ಯಮದವರು ಸಹ ಆ ಈ ದರ್ಶನ್ನ ಪರ ಕಿಡಿ ಕಾರ್ತಿದ್ದಾರೆ ಅಂತ.
ನಾವು ಅಭಿಮಾನಿಗಳಾಗ್ಬಿಟ್ಟು ನಾವು ಸಹಿತ ಒಂದು ಜವಾಬ್ದಾರಿಯುತವಾಗಿರ್ಬೇಕಲ್ಲ, ನ್ಯಾಯ ಅಂದ್ರೆ ಎಲ್ರಿಗೂ ಒಂದೇ.
ಈಗ ಡೆವಿಲ್ ಇದೆ, ಏನ್ ಹೇಳ್ತೀರಾ?
ಸಾಂಗ್ ಇವತ್ತು ರಿಲೀಸ್ ಆಗಿದ್ರೆ ನಾವು ಸೂಪರ್ ಹಿಟ್ಟೇ ಮಾಡ್ತಿದ್ದೋ.
ಪ್ರತಿ ಸಲನೂ ಬಾಸ್ ಅಂತ ಬಂದಾಗ ರಿಲೀಸ್ ಇವೆಂಟ್ ಆಗಲಿ, ಮೂವಿ ಟೈಮಲ್ಲಾಗಲಿ ಟಾರ್ಗೆಟ್ ಮಾಡಿ ಇದು ಮಾಡ್ತಿದಾರೆ ಅಂತ ಒಂದು ನಮಗೆ ಆ ಥರ ಅನಿಸ್ತದೆ. ಅವ್ರು ತಪ್ಪು ಮಾಡಿರ್ಬೋದು ಸರ್, ಎಲ್ಲರೂ ತಪ್ಪು ಮಾಡ್ತಾರೆ. ಅವರು ಹಂಗಂದ ಕಾನೂನನ್ನು ಉಲ್ಲಂಘನೆ ಮಾಡ್ಬಿಟ್ಟು ಅವ್ರೇನು ಮಾಡಿಲ್ಲ.
ಎಸ್, ನಮಸ್ಕಾರ ವೀಕ್ಷಕರೇ. ನಿನ್ನೆ ನಟ ದರ್ಶನ್ ಅವರ ಬೇಲ್ ಅರ್ಜಿ ಏನು ಸುಪ್ರೀಂ ಕೋರ್ಟ್ನಲ್ಲಿ ಸಲ್ಲಿಸಿದಂತಹ ಬೇಲ್ ಅರ್ಜಿ ಈಗಾಗಲೇ ವಜಾಗೊಂಡಿದ್ದು, ದರ್ಶನ್ ಅವರಿಗೆ ಜೈಲು ಶಿಕ್ಷೆಯಾಗಿದೆ. ಈ ನಿಟ್ಟಿನಲ್ಲಿ ಒಂದು ಮಹತ್ವದ ತೀರ್ಪು ನಿನ್ನೆ ಹೊರಬಿದ್ದಿದೆ. ಯಾರೇ ಆಗಿರ್ಲಿ ಅಂತಂದ್ರೆ ತಪ್ಪು ಮಾಡಿದಂಥವರು ಅವರ ತಪ್ಪು ಸಾಬೀತಾದ್ರೆ ಇಲ್ಲಿ ನ್ಯಾಯ ಎಲ್ಲರಿಗೂ ಒಂದೇ ಅನ್ನುವಂತಹ ಒಂದು ಸಂದೇಶ ಮುಟ್ಟಿರುವಂಥದ್ದು. ಈ ಬಗ್ಗೆ ನಮ್ಮ ಜನ ಏನ್ ಹೇಳ್ತಾರೆ, ಹಾಗೇನೆ ದರ್ಶನ್ ಅವರ ಅಭಿಮಾನಿಗಳು ಏನ್ ಹೇಳ್ತಾರೆ ಅವರನ್ನೇ ಕೇಳೋಣ ಬನ್ನಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಸರ್. ಸರ್, ನನ್ನ ಹೆಸರು ರಾಮ.
ಓಕೆ, ಈಗ ತಮಗೆ
ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಸರ್ ಎಲ್ಲ ವೀಕ್ಷಕರಿಗೂ ಮತ್ತು ವಾಹಿನಿಯ ಸಿಬ್ಬಂದಿಗಳಿಗೆ ಆರ್ಥಿಕವಾದ ಶುಭಾಶಯಗಳು.
ತಮಗೂ ಕೂಡ
ಎಲ್ಲರಿಗೂ ಒಳ್ಳೇದಾಗಲಿ, ಶುಭ ಬರಲಿ. ಹೇಳಿ
ಧನ್ಯವಾದಗಳು ಸರ್, ತಮಗೂ ಕೂಡ. ಬಟ್ ಇಲ್ಲಿ ವಿಷಯ ಒಂದಿರೋದು ಏನಂದ್ರೆ, ನಟ ದರ್ಶನ್ ಅವರಿಗೆ ನಿನ್ನೆ ಒಂದು ಸುಪ್ರೀಂ ಕೋರ್ಟ್ನಿಂದ ಒಂದು ಮಹತ್ವದ ತೀರ್ಪಾಗಿರುವಂಥದ್ದು, ಅವರ ಏನು ಬೇಲ್ ಅರ್ಜಿ ಇತ್ತು ಅದು ವಜಾಗೊಂಡಿರೋದು, ಏನ್ ಹೇಳ್ತೀರಿ ಈ ಬಗ್ಗೆ?
ಸರ್. ಇದು ಪಾಪ ಅದು ನನ್ನ ಲೆಕ್ಕದಲ್ಲಿ ಸರ್ಕಾರ ಷಡ್ಯಂತ್ರ ನಡೆಸ್ತಾ ಇದೆ ಅಂತ ನನ್ನ ಒಂದು ಅಭಿಪ್ರಾಯ. ಯಾಕೆಂದರೆ ಈಗ ಅವರು ಇನ್ನೊಂದು ಮಾಧ್ಯಮದವರು ಸಹ ಆ ಈ ದರ್ಶನ್ನ ಪರ ಕಿಡಿ ಕಾರ್ತಿದ್ದಾರೆ ಅನಿಸುತ್ತೆ. ಯಾಕಂದರೆ ದರ್ಶನ ಸೆಲೆಬ್ರಿಟಿ ಮತ್ತು ಅನೇಕ ಸೇವೆಗಳನ್ನು ಮಾಡಿದರೆ, ಆದರೆ ಅದರಲ್ಲಿ ಒಂದಿದು ದೊಡ್ಡ ಹುಳುಕು ಅಂತ ಹೇಳ್ಬೋದು. ಇದು ಇನ್ನೂ ಅಪರಾಧ ಮಾಡಿದಾನಂತ ಇನ್ನೂ ಸಾಬೀತಾಗಿಲ್ಲ. ಬೇಲ್ ಕೊಟ್ಟಿದ್ರು ಆ ಕರ್ನಾಟಕ ಹೈಕೋರ್ಟ್, ಅದನ್ನು ಸುಪ್ರೀಂ ಕೋರ್ಟು ತಿರಸ್ಕರಿಸಿದೆ ಬೇಲು, ಈಗ ಕೊಡಬಾರ್ದು, ವಿಚಾರಣೆ ನಡೆಸಿ ಅಂತ. ನಾನಿನ್ನು ಹೇಳ್ತೀನಿ, ಈಗ ಯಾರೂ ಶುದ್ಧರು ಅಂತ ಹೇಳೋಕ್ಕಾಗಲ್ಲ, ಅಶುದ್ಧರು ಅಂತ ನಾವು ಹೇಳೋಕ್ಕಾಗಲ್ಲ. ಮಾಡಿದನ ಕೊಲೆ ನಾವು ಕಣ್ಣಿಂದ ನೋಡಿಲ್ಲ, ಅಂತೆ ಕಂತೆ. ಇದನ್ನ ತನಿಖಾ ಸಂಸ್ಥೆಗಳು, ಪೊಲೀಸ್ ಇಲಾಖೆ ತನಿಖಾ ಸಂಸ್ಥೆ ಮತ್ತು ನ್ಯಾಯಾಂಗ, ನ್ಯಾಯವಾದಿಗಳು ಸರಿಯಾಗಿ ವಿಚಾರಣೆ ನಡೆಸಿ ಕೂಲಂಕುಷವಾಗಿ ಪರಿಶೀಲಿಸಿ ಆದಷ್ಟು ಬೇಗ ತೀರ್ಪು ಕೊಟ್ಟರೆ, ಬೇರೆ ನಾನು ದರ್ಶನ್ ಅಂತ ಹೇಳಲ್ಲ, ಯಾವುದೇ ಕೇಸಿರಲಿ ವಿಳಂಬವಿಲ್ಲದೆ ಶೀಘ್ರದಲ್ಲಿ ನಡೆಸಿದ್ರೆ ಅವರ ಮಾನ ಮರ್ಯಾದೆ ಮತ್ತು ಸಮಯ ಹಣ ಎಲ್ಲವೂ ಉಳಿತಾಯ ಆಗುತ್ತೆ.
ಯಾವುದೇ ವಿಷಯ ಅಲ್ಲ.
ವಿನಾಕಾರಣ ಎಳ್ಕೊಂಡು ಹೋದಷ್ಟು ಈಗ ಸಪೋಸ್ ಮಾಡಿಲ್ಲ ನೀ ಅವನು ನಿರಪರಾಧಿ ಆದ, ಆದರೆ ಅವನು ಆ ಜೈಲಲ್ಲಿ ಮತ್ತು ಅವನು ಅನುಭವಿಸ್ತಕ್ಕಂಥ ಮಾನಸಿಕ ಹಿಂಸೆ ಇದೆಯಲ್ಲ, ಅದಕ್ಕೆ ಯಾರು ಪರಿಹಾರ ಕೊಡೋರು?
ಓಕೆ.
ಅದಕ್ಕೆ ನಾನೇನು
ಅಲ್ಲ, ಈಗ A2 ಅಂತ ಸಾಬೀತಾಗಿದೆ ಈ ಒಂದು ಪ್ರಕರಣದಲ್ಲಿ ಈಗಾಗಲೇ. A1 Pavithra Gowda, A2 Darshan ಅವರು ಅಂತ ನಾನು ಮಾಧ್ಯಮಗಳು ಈ ತರ ತೋರಿಸ್ತಾರೆ ಅಂತ ಹೇಳ್ತಾ ಇದ್ರಿ ತಾವು.
ಹೌದು,
ಬಟ್ ಒಬ್ಬೊಬ್ರು ಅಂದ್ರೆ ಬೇರೆ ಬೇರೆ ರೀತಿಯಾಗಿ ತೋರಿಸಿರ್ಬೋದು, ಆದ್ರೆ ಎಲ್ಲ ಕಡೆ ಹೆಚ್ಚಾಗಿ ತೋರಿಸಿರುವಂಥದ್ದು ಸತ್ಯನೇ ಅಲ್ವಾ? ಅಂದ್ರೆ ಕೆಲವೊಬ್ರು ವೈಯಕ್ತಿಕವಾಗಿ ಟೀಕೆ ಟಿಪ್ಪಣಿಗಳನ್ನು ಮಾಡಿರ್ಬೋದು, ಅವ್ರ ಬಗ್ಗೆ ನೀವು ಹೇಳ್ತಾ ಇರ್ಬೋದು, ಕೆಲವರು ಅವ್ರ ಬಗ್ಗೆನೇ ಮಾತಾಡ್ತಿರ್ಬೋದು, ಅಂದ್ರೆ ಅವರ ಅಭಿಮಾನಿಗಳು. ಬಟ್ ಏನಿದೆ ವಿಚಾರ ಅದನ್ನು ತೋರಿಸ್ಬೇಕಲ್ವಾ ಮಾಧ್ಯಮಗಳು?
ಖಂಡಿತ ತೋರಿಸ್ಬೇಕು. ಇಲ್ಲಿ ನಾವೇನು ಹೇಳ್ತಿದ್ದೀವಿ, ದರ್ಶನೇ ಮಾಡಿದಾನೆ ನಮಗೆ ಗೊತ್ತಿಲ್ಲ, ಮತ್ತೆ ಪವಿತ್ರ ಗೌಡನೇ ಮಾಡಿದಾಳ ಗೊತ್ತಿಲ್ಲ. ಅಲ್ಲಿ ಅವನು ಮಾಡ್ದಂಥ ಅವನದು ತಪ್ಪಿದೆ, ಇವ್ರದ್ದು ತಪ್ಪಿದೆ.
ಓಕೆ.
ಯಾಕೆಂದ್ರೆ ಸುಮ್ಮನೆ ಕಿಡಿ ಇಲ್ದ ಹೊಗೆ ಬರೋದಿಲ್ಲ. ಈಗ ಅವನು ಪ್ರಚೋದಿಸಿ ಆಕೆಗೆ ಅನೇಕ ಮೆಸೇಜ್ಗಳನ್ನು ಕೊಟ್ಟ ಅಂತ ಸುದ್ದಿಗಳಿದೆ ಅನೇಕ.
ಹೌದು ಹೌದು.
ಮತ್ತೆ ಅಂಗಾಂಗಗಳನ್ನ ಈ ತೋರಿಸಿ ಅನೈತಿಕವಾಗಿ ಮತ್ತೆ ವಿಕೃತವಾದ ಮೆಸೇಜ್ಗಳನ್ನ ಹಾಕ್ತಿದ್ದ ಅಂತ ಸುದ್ದಿ ಇದೆ. ಅದು ನಾವು ಕಣ್ಣಿಂದ ನೋಡಿಲ್ಲ. ಅಂತೆ ಕಂತೆ ನಮ್ಮ ಮಾಧ್ಯಮಗಳು ತೋರಿಸೋದು, ಪತ್ರಿಕೆಗಳು ತೋರಿಸೋದು, ಅವ್ರು ಇವ್ರು ಮಾತಾಡ್ಕೊಳ್ಳೋ ಅಂತ ವಿಷಯ ಮಾತ್ರ ನಮ್ಮ ಗಮನಕ್ಕೆ ಬರ್ತಿರೋದು. ಏನೇ ಇರಲಿ, ಅದು ಸತ್ಯ ಸತ್ಯತೆ, ಸತ್ಯ ಸತ್ಯತನ ನ್ಯಾಯಾಂಗ, ಕಾರ್ಯಾಂಗ, ಪೊಲೀಸ್ ಇಲಾಖೆ ರುಜುವಾತು ಮಾಡಿ ತಪ್ಪು ಮಾಡಿದರೆ ಪನಿಷ್ಮೆಂಟ್ ಕೊಡಲೇಬೇಕು ಯಾರೇ ಆಗಲಿ.
Okay okay
ಯಾಕೆಂದರೆ ಈ ದೇಶದ ಕಾನೂನಿಗೆ ಎಲ್ಲರೂ ಸಮಾನರು.
okay
ಅವನ ಸೆಲೆಬ್ರಿಟಿ ಆಗಲಿ, ರಾಜಕಾರಣಿ, ಮೂರು ಮತ್ತೊಂದಿರಲಿ, ತಪ್ಪು ಆಗಿದೆ ಅಂತ ರುಜುವಾತಾದರೆ ನೇಣುಗಂಬಕ್ಕೆ ಹಾಕ್ಬೇಕು.
okay okay
ಯಾಕೆ ಒಬ್ರಿಗೆ ಹಾಕ್ದಾಗ ಮತ್ತೆ ಯಾವುದೇ ಸೆಲೆಬ್ರಿಟಿ ಆಗಲಿ, ಯಾವುದೇ ರಾಜಕಾರಣಿ ಆಗಲಿ, ಯಾರೇ ಪ್ರಭಾವಿ ವ್ಯಕ್ತಿಗಳು ಈ ರೀತಿ ಹೀನ ಕೃತ್ಯಗಳನ್ನ ಮಾಡೋದಕ್ಕೆ ಆಗಲ್ಲ, ಮಾಡೋದಕ್ಕೆ ಮುಂದೆ ಬರೋದಿಲ್ಲ, ಭಯ ಬರುತ್ತೆ.
okay ಖಂಡಿತ.
ಕಾನೂನು ಮೇಲೆ ಗೌರವ ಇರಬೇಕು ಯಾರೇ ವ್ಯಕ್ತಿ. ಮತ್ತೆ ಕ್ಷಣಿಕದ ಕೋಪನ ಶಮನಗೊಳಿಸ್ಕೊಳ್ಬೇಕು. ಕೋಪದ ಕೈಲಿ ಬುದ್ಧಿ ಕೊಡಬಾರ್ದು. ಬುದ್ಧಿ ಕೈಲಿ ಕೋಪ ಕೊಟ್ಟಾಗ ತಾಳ್ಮೆ, ಸಹನೆ ಬರುತ್ತೆ. ಆಗ ಈ ರೀತಿ ವಿಕೃತ ಮನೋಭಾವನೆ, ವಿಕೃತ ಕೃತ್ಯಗಳು, ಕೊಲೆ, ಅತ್ಯಾಚಾರಗಳು ನಮ್ಮ ನಾಡಿನಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ರಾಷ್ಟ್ರದಲ್ಲಿ, ನಮ್ಮ ವಿಶ್ವದಲ್ಲಿ ನಡೆಯೋದು ಕಮ್ಮಿ ಆಗುತ್ತೆ. ಈ ತೀರ್ಪು ಎಲ್ಲರಿಗೂ ಮಾದರಿ ಆಗಿರಬೇಕು. ತಕ್ಷಣ ಹೈಕೋರ್ಟ್ ಆಗಲಿ, ಸಿವಿಲ್ ಕೋರ್ಟ್ ಆಗಲಿ, ತಕ್ಷಣ ವಿಚಾರಣೆ ನಡೆಸಿ ಏನು ಸತ್ಯ ಸತ್ಯತೆ ಇದೆ ಅನ್ನೋದನ್ನ ಜನರ ಮುಂದೆ ಜಲ್ದಿ ಪ್ರಸ್ತುತಪಡಿಸಿದ್ರೆ ಎಲ್ಲರಿಗೂ ಒಳ್ಳೆಯದು. ನಾವು ಕುತೂಹಲದಿಂದ ಕಾಯ್ತಾ ಇದ್ದೀವಿ ಸರ್.
ನಿನ್ನೆ ಒಂದು ಮಹತ್ವದ ತೀರ್ಪಾಗಿದೆ ಸುಪ್ರೀಂ ಕೋರ್ಟ್ನಲ್ಲಿ, ಏನು ದರ್ಶನ್ ಅವರ ಬೇಲ್ ಅರ್ಜಿ ವಜಾ ಆಗಿದೆ, ಅವ್ರಿಗೆ ಜೈಲು ಶಿಕ್ಷೆ ಆಗಿದೆ. ಏನ್ ಹೇಳ್ತೀರಿ ಈ ಬಗ್ಗೆ?
ಅದ್ರ ಬಗ್ಗೆ ಪೂರ ತನಿಖೆ ಇನ್ನ ನಡಿಬೇಕು.
ಓಕೆ.
ಪೂರ ತನಿಖೆ ನಡೆದ್ರೆ ಇನ್ನ ಯಾರು ಯಾರು ಅಪರಾಧಿ ಏನು ಅಂತ ಗೊತ್ತಾಗುತ್ತೆ. ಇದಕ್ಕೆ ಸದ್ಯ ಮಟ್ಟಕ್ಕೆ ಅವರು ಮಾಡಿರೋ ಶಿಕ್ಷೆ ಏನು ಇದಿಲ್ಲ.
ಹಾಂ ಸರ್, ಸದ್ಯಕ್ಕೆ ಇಷ್ಟು ಹೇಳಕ್ಕೆ ಬರುತ್ತೆ.
ನಿನ್ನೆ ಅದೇ ಮಹತ್ವದ ಒಂದು ತೀರ್ಪಾಗಿದೆ, ದರ್ಶನ್ ಅವರಿಗೆ ಜೈಲು ಶಿಕ್ಷೆ ಆಗಿದೆ ಸದ್ಯಕ್ಕೆ.
ಹೌದು. ಹಾ,
ಏನ್ ಹೇಳ್ತೀರಿ ಈ ಬಗ್ಗೆ?
ನಾವು ಫ್ಯಾನ್ಸ್ ಆಗಿ ಹೇಳೋದೇನಂದ್ರೆ ಹಿಂಗ ಆಗ್ಬಾರ್ದಾಗಿತ್ತು, ಆಗಿದೆ. ಬಟ್ ಏನಂದ್ರೆ ಅದನ್ನೆಲ್ಲ ನಾವು ಕನ್ಸಿಡರ್ ಮಾಡ್ಕೊಂಡು ನಾವು ಅಭಿಮಾನಿಗಳಾಗ್ಬಿಟ್ಟು ನಾವು ಸಹಿತ ಒಂದು ಜವಾಬ್ದಾರಿಯುತವಾಗಿ ಇರ್ಬೇಕಲ್ಲ. ನ್ಯಾಯ ಅಂದ್ರೆ ಎಲ್ರಿಗೂ ಒಂದೇ, ನಾವು ಅದಕ್ಕೆ ಕಟ್ಟುನಿಟ್ಟಾಗಿ ಇರ್ಬೇಕಷ್ಟೇ.
ಹೌದು, ಏನಿಲ್ಲ, ನಿನ್ನೆ ನಟ ದರ್ಶನ್ ಅವರಿಗೆ ಏನು ಅವರ ಬೇಲ್ ಅರ್ಜಿ ಏನಿತ್ತು ವಜಾ ಆಗಿದೆ, ಅವರಿಗೆ ಜೈಲು ಶಿಕ್ಷೆ ಆಗಿದೆ. ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಬಟ್ ಅವರಿಗೆ ಆರೋಗ್ಯ ಸಮಸ್ಯೆ ಇರೋ ಕಾರಣದಿಂದ ಇದಾಗಿತ್ತು. ಬಟ್ ಮತ್ತೇನೋ ಹೈಕೋರ್ಟ್ ಇದು ಸುಪ್ರೀಂ ಕೋರ್ಟ್ ಏನೋ ರದ್ದು ಮಾಡಿದೆ ಅಂತ ಗೊತ್ತು.
ನಿನ್ನೆ ನಟ ದರ್ಶನ್ ಅವರ ಜಾಮೀನು ರದ್ದಾಗಿ ಸುಪ್ರೀಂ ಕೋರ್ಟ್ನಿಂದ ಅವರಿಗೆ ಏನು ಈಗ ಶಿಕ್ಷೆ ಆಗಿರುವಂತದ್ದು, ಏನ್ ಹೇಳ್ತೀರಾ?
ಏನು ಹೇಳೋದು ಅಂದರೆ ಕಾನೂನು ಪ್ರಕಾರ ಆಗ್ತಾ ಇದೆ, ನೋಡೋಣ. ನಮ್ಮ ಬಾಸ್ದು ಸಾಂಗ್ ರಿಲೀಸ್ ಆಗಬೇಕಿತ್ತು ಇವತ್ತು, ಆಗಿಲ್ಲ.
ಓ, ತಾವು ದರ್ಶನ್ ಅವರ ಅಭಿಮಾನಿನಾ?
ಹೌದು, ದರ್ಶನ್ ಸರ್ ಫ್ಯಾನ್ ನಾವು.
ಓಕೆ, ಹೇಳಿ.
ಕಮ್ ಬ್ಯಾಕ್ ಮಾಡ್ಬೇಕು, ಕಮ್ ಬ್ಯಾಕ್ ಮಾಡ್ತಾರೆ, ಅವಾಗ ಸಾಂಗ್ ನೋಡೋಣ ಅಂತ.
ಅಲ್ಲ, ಡೆವಿಲ್ ಸಿನಿಮಾ ಕೂಡ ರಿಲೀಸ್ ಹತ್ರ ಇತ್ತು, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಹೌದು, ಏನು ಮಾಡೋಕ್ಕಾಗಲ್ಲ ಸರ್, ಈಗ ಆಗಿದೆ.
ಲಾಸ್ಟ್ ಟೈಮು ಸಾರಥಿ ಮೂವಿ ಟೈಮಲ್ಲೂ ಕೂಡ ಅವ್ರಿಗೆ ಏನೋ ಜೈಲು ಶಿಕ್ಷೆ ಆಗಿತ್ತು, ಬಟ್ ಸಾರಥಿ ಸೂಪರ್ ಹಿಟ್ ಆಗಿತ್ತು. ಈಗ ಡೆವಿಲ್ ಇದೆ, ಏನ್ ಹೇಳ್ತೀರಾ?
ಸಾಂಗ್ ಇವತ್ತು ರಿಲೀಸ್ ಆಗಿದ್ರೆ ನಾವು ಸೂಪರ್ ಹಿಟೇ ಮಾಡ್ತಿದ್ದೋ. ಈ ಮೂವಿ ಕೂಡ ಸೂಪರ್ ಹಿಟ್ ಆಗೇ ಆಗುತ್ತೆ ಅಂತ ಹೇಳ್ತೀವಿ.
ದರ್ಶನ್ ಅವರಿಗೆ ಈಗಾಗಲೇ ಏನು ಜೈಲು ಶಿಕ್ಷೆ ಆಗಿರುವಂತದ್ದು, ನಿನ್ನೆ ಅವರ ಬೇಲ್ ಕೂಡ ಕ್ಯಾನ್ಸಲ್ ಆಯ್ತು, ಏನ್ ಹೇಳ್ತೀರಾ?
ಸರ್, ಹೇಳೋದೇನಂದ್ರೆ ಇವಾಗ ಮನುಷ್ಯ ಪ್ರತಿಯೊಬ್ಬರು ತಪ್ಪು ಮಾಡ್ತಾರೆ ಸರ್ ಇಂಡಸ್ಟ್ರಿಲಿ, ಎಲ್ಲರೂ ತಪ್ಪು ಗಪ್ಪು ನಡೆಯುತ್ತೆ.
ಓಕೆ,
ಆದರೆ ಪ್ರತಿ ಸಲನೂ ಬಾಸ್ ಅಂತ ಬಂದಾಗ ರಿಲೀಸ್ ಇವೆಂಟ್ ಆಗಲಿ ಮೂವಿ ಟೈಮಲ್ಲಾಗಲಿ ಟಾರ್ಗೆಟ್ ಮಾಡಿ ಇದು ಮಾಡ್ತಿದಾರಂತ ಒಂದು ನಮಗೆ ಆ ಥರ ಅನಿಸ್ತದೆ.
ಟಾರ್ಗೆಟ್ ಮಾಡ್ತಾ ಇದ್ರಂತ ಯಾಕೆ ಅನ್ಸುತ್ತೆ? ಅಂದ್ರೆ ಅವ್ರು ತಪ್ಪು ಮಾಡಿಲ್ವಾಗಿದ್ರೆ?
ಅವ್ರು ತಪ್ಪು ಮಾಡಿರ್ಬೋದು ಸರ್, ಎಲ್ಲರೂ ತಪ್ಪು ಮಾಡ್ತಾರೆ. ಅವರು ಹಂಗಂದ ಕಾನೂನನ್ನ ಉಲ್ಲಂಘನೆ ಮಾಡ್ಬಿಟ್ಟು ಅವ್ರೇನು ಮಾಡಿಲ್ಲ. ಕಾನೂನುಬದ್ಧವಾಗಿ ಏನು ಮಾಡಬೇಕು ಅದನ್ನ ಮಾಡ್ಕೊಂಡೇ ಬಂದಿದ್ದಾರೆ.
ಓಕೆ, ಅಲ್ಲಲ್ಲ, ಈಗ ಅವರು ಕಾನೂನು ಏನು ಕಾನೂನಿನ ಪ್ರಕಾರ ತಪ್ಪು ಮಾಡಿಲ್ವಾ ನಿಮ್ಮ ಪ್ರಕಾರ?
ಕಾನೂನು ಇಲ್ಲ, ಕಾನೂನು ಪ್ರಕಾರದ ಅಂದ್ರೆ ಎಲ್ಲರೂ ತಪ್ಪೇನೆ, ಕಾನೂನುಬದ್ಧವಾಗಿ ಎಲ್ಲರೂ ನಡ್ಕೊಳ್ಳೇಬೇಕು. ತಪ್ಪು ಮಾಡಿದಾರೆ ಇಲ್ಲ ಅಂತಿಲ್ಲ.
ಓಕೆ,
ಅದೊಂದ್ಬಿಟ್ಟು ಅವ್ರು ನಾಳೆ ರಿಲೀಸ್ ಟೈಮು, ಆ ಥರ ಟೈಮಲ್ಲಿ ಈ ಥರ ತೊಂದರೆಗಳಿಗೂ ಎಲ್ರಿಗೂ ಬೇಜಾರು ವಿಷಯನೇ ಅದು. ಆ ಥರ ಆಗ್ಬಾರ್ದು ಆ್ಯಕ್ಚುಲಿ ಅಂದರೆ.
ಅಲ್ಲ, ಕೊಲೆ ವಿಚಾರದಲ್ಲಿ ಅವರು ಮಾಡಿರುವಂಥದ್ದು, ಕಾನೂನನ್ನ ಕೈಗೆ ತೆಗೆದುಕೊಂಡಿರುವಂಥದ್ದು, ಅವರು ಆರೋಪಿ ಆಗಿರುವಂಥದ್ದು.
ಹಾಂ, ತಪ್ಪೇ ಸರ್, ತಪ್ಪೇ ತಪ್ಪೇ. ಯಾರಾದರೂ ಆ ಕೊಲೆ ಅಂತ ಬಂದರೆ ದರ್ಶನ್ ಸರೇ ಆಗಲಿ ಅವ್ರು ಯಾರೇ ಆಗಲಿ ಅದು ತಪ್ಪು ತಪ್ಪೇ, ಇಲ್ಲ ಅಂತಿಲ್ಲ.
ಅದೇ ಅದೇ ಹೇಳ್ತಾರೆ.
ಆದರೆ ಅವ್ರಿಗೆ ಇಷ್ಟೊಂದು ಆಗುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಈ ಥರ ಎಲ್ಲ ಆಗುತ್ತೆ ಅಂತ. ಅದು ಈ ಸಮಯದಲ್ಲಿ ಇನ್ನು ಮೂವಿ ರಿಲೀಸ್ಗೆ ಇನ್ನು ಸ್ವಲ್ಪ ದಿವಸನೇ ಇರೋದು, ಎಲ್ಲರೂ ತುದಿಗಾಲ ನಿಂತ್ಕೊಂಡಿದ್ದೀವಿ, ಬಾಸ್ ಮೂವಿನೋ ಭಯ ಹೋಗ್ಬಿಡೋಣ ನೋಡೋಣ ಅಂತ. ಆದರೆ ಒಂದೇಳಕ್ಕೆ ಇಷ್ಟಪಡ್ತೀನಿ ದರ್ಶನ್ ಸರ್ ಅಭಿಮಾನಿಗಳಿಗೆ, ನಮ್ಮ ಬಾಸು ಒಳಗಿರ್ಲಿ ಹೊರಗಿರ್ಲಿ ಆ ಹಬ್ಬ ಹೇಗೆ ಮಾಡಬೇಕು ನಾವು ಅದೇ ಥರ ಮಾಡ್ತೀವಿ.
ಎಸ್, ಕಳೆದ ಸಾರಿ ಕೂಡ ಇದೇ ರೀತಿ ಆಗಿತ್ತು, ಬಟ್ ವಿಭಿನ್ನ ಪ್ರಕರಣ. ಏನು ಸಾರಥಿ ಮೂವಿ ರಿಲೀಸ್ ಟೈಮಲ್ಲಿ ಕೂಡ ಇದೇ ರೀತಿ ಆಗಿತ್ತು. ಅವಾಗಲೂ ದೊಡ್ಡ ಮಟ್ಟದ ಸಕ್ಸಸ್ ಏನು ದರ್ಶನ್ ಅವ್ರಿಗೆ ಸಿಕ್ಕಿತ್ತು. ಈ ಬಾರಿ ಕೂಡ ಒಳ್ಳೆ ಸಕ್ಸಸ್ ಸಿಗುತ್ತೆ ಅಂತೀರಾ?
ಖಂಡಿತ ಸಿಗುತ್ತೆ. ಅವರು ಎಲ್ಲಿ ರಾಜ ಸೆರೆಮನೇಲಿ ಇದ್ರು ಅಷ್ಟೇ, ಅರಮನೇಲಿ ಇದ್ರು ಅಷ್ಟೇ, ರಾಜ ಯಾವತ್ತಿದ್ರು ರಾಜನೇ. ಆ ರಾಜನ ಎದೆ ಅವರು ಸೆಲೆಬ್ರಿಟಿಗಳನ್ನ ಎದೆ ಮೇಲೆ ಹಾಕೊಂಡಿದ್ದಾರೆ, ನಾವು ತಲೆ ಮೇಲೆ ಕೂರಿಸ್ಕೊಂಡು ಮೆರವಣಿಗೆ ಮಾಡ್ತೀವಿ.
ಹಾಗೇನೆ ತಪ್ಪು ಯಾರು ಮಾಡಿದ್ರು ತಪ್ಪೇನೆ, ಅದಕ್ಕೆ ಸೆಲೆಬ್ರಿಟಿ ಅಥವಾ ಸಾಮಾನ್ಯ ಮನುಷ್ಯ ಅನ್ನೋದು ಕೂಡ ಹೊರತಾಗಿಲ್ಲ.
ಅದಕ್ಕೆ ಕಾನೂನು ಏನು ಶಿಕ್ಷೆ ಕೊಡುತ್ತೋ ಅದು ಎಲ್ಲರೂ ಅನ್ಸ್ಕೊರ್ಸ್ಕೊಂಡು ಹೋಗ್ಲೇಬೇಕು. ಅದು ಯಾರು ತಪ್ಪಿಲ್ಲ, ಆ ತಲೆ ಬಾಗ್ಲೇಬೇಕು. ಅದಕ್ಕೆಲ್ಲ ನಮ್ಮ ಬಾಸು ಬಾಗಿದ್ದಾರೆ, ಅವ್ರು ನಿನ್ನೆ ಕೋರ್ಟ್ಗೆ ಬಂದಿದ್ರು, ಅದು ಆಯ್ತು ಹೋಗಿದ್ದಾರೆ. ಅದು ಬೇಜಾರು ವಿಷಯ, ತುಂಬಾ ಬೇಜಾರು ವಿಷಯ. ಆದ್ರೆ ಖುಷಿ ವಿಚಾರ ಸ್ವಲ್ಪ ಬೇಜಾರಾಗಿದೆ ಏನಂದ್ರೆ, ನಿನ್ನೆ ರಿಲೀಸ್, ಇವತ್ತು ರಿಲೀಸ್, ಸಾಂಗ್ ರಿಲೀಸು, ಅದು ನೋಡೋಕ್ಕಾಗ್ಲಿಲ್ಲ ನಮಗೆ, ಅದೊಂದು ಬೇಜಾರು ವಿಚಾರ. ಆದ್ರೆ ಡೆವಿಲ್ ಮೂವಿ ಮಾತ್ರ ಜಾತ್ರೆ ಮಾಡ್ಬಿಡ್ತೀವಿ ಸರ್ ಅಷ್ಟೇ. ಖುಷಿ, ಬಾಸ್ನ ಬಿಟ್ಕೊಡಂಗಿಲ್ಲ. ಜೈ ಡಿ ಬಾಸ್.
ನಿನ್ನೆ ದರ್ಶನ್ ಅವರ ಬೇಲ್ ಅರ್ಜಿ ಕ್ಯಾನ್ಸಲ್ ಆಗಿ ಅವ್ರಿಗೆ ಏನೋ ಜೈಲ್ ಶಿಕ್ಷೆ ಆಗಿದೆ, ಏನ್ ಹೇಳ್ತೀರಿ ಬಗ್ಗೆ?
ಏನ್ ಹೇಳಮ್ಮ, ಅವ್ರವ್ರು ಏನೋ ಮೋಸ ಮಾಡಿದಾರೆ ಅವ್ರ ದರ್ಶನ್ ಅವರಿಗೆ. ಅವರು ಅದು ಏನೋ
ಮೋಸ ಮಾಡಿದ್ರು ಅವರಿಗೆ,
ಅವರೇ ಇರ್ತಾರೆ ಫ್ಯಾನ್ಸ್ ಗಳಿಂದ ಏನೋ ತೊಂದರೆ ಆಯ್ತಂತ.
ಫ್ಯಾನ್ಸ್ ಇಂದ ತೊಂದರೆ ಆಯ್ತಂತ
ಹಂಗಂದ್ರು.
ಅವ್ರಿಗೆ ಯಾಕೆ ಶಿಕ್ಷೆ ಆಗಿದೆ ಅಂತ ಗೊತ್ತಾ ತಮ್ಗೆ?
ಗೊತ್ತಿಲ್ಲ.
ಗೊತ್ತೇ ಇಲ್ವಾ? ಇಷ್ಟು ದಿನ ನೀವು ನ್ಯೂಸ್ ಏನು ನೋಡಿಲ್ವಾ?
ನೋಡಲ್ಲ ನಾವು.
ಓಕೆ, ಅಲ್ಲ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅವ್ರಿಗೆ ಶಿಕ್ಷೆ ಆಗಿರೋದು ಗೊತ್ತಿಲ್ವಾ ನಿಮ್ಗೆ?
ಅದು ಗೊತ್ತು.
ಹಾ, ಮತ್ತೆ ಫ್ಯಾನ್ಸ್ ಇಂದ ಹೆಂಗಾಯ್ತಿದು? ಬಟ್ ಫ್ಯಾನ್ಸ್ ಇಂದ ಅವ್ರ ಹೆಸರು ಹಾಳಾಗ್ತಿದೆ ಅಂತ ಬೇರೆ ರೀತಿಯಲ್ಲಿ.
ಎಲ್ಲ ಹಂಗೆ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಅದೇ ನಡೀತಿದೆ.
ಓಕೆ, ನಿನ್ನೆ ದರ್ಶನ್ ಅವರಿಗೆ ಏನು ಅವರ ಬೇಲ್ ಕ್ಯಾನ್ಸಲ್ ಆಗಿ ಸುಪ್ರೀಂ ಕೋರ್ಟ್ ನಲ್ಲಿ ಅವ್ರಿಗೆ ಶಿಕ್ಷೆ ಆಗಿದೆ ಈಗಾಗಲೇ, ಏನ್ ಹೇಳ್ತೀರಿ ಬಗ್ಗೆ?
ಅದ್ರ ಬಗ್ಗೆ ಏನಿಲ್ಲ ಸರ್, ಅವ್ರು ಅದೆಲ್ಲ ಕೋರ್ಟ್ ಬಿಟ್ಟಿದ್ದು, ಅವ್ರಿಗೆ ಬಿಟ್ಟಿದ್ದು.
ಕರೆಕ್ಟ್. ಬಟ್ ಅಲ್ಲ, ಈಗ ನೀವು ನೋಡೋ ಪ್ರಕಾರ ಎಷ್ಟೋ ದೊಡ್ಡ ಸ್ಟಾರ್ ಆಗಲಿ ಯಾರೇ ಆಗಲಿ ಅವ್ರಿಗೆ ಈ ರೀತಿಯಾಗಿ ಶಿಕ್ಷೆ ಆಗ್ತಾ ಇರುವಂಥದ್ದು. ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ಒಂದು ಪ್ರಜ್ವಲ್ ರೇವಣ್ಣ, ಇವಾಗ ಏನು ದರ್ಶನ್ ಅವ್ರ ಕೇಸು. ಸೊ ಇದ್ರ ಬಗ್ಗೆ ಏನು ಅನ್ಸುತ್ತೆ ಅಂದ್ರೆ?
ಅದೇ ಹೇಳಿದಲ್ಲ ಸರ್, ಕೋರ್ಟಿಂದ ಏನು ಆದೇಶ ಬರುತ್ತೆ ಆ ಥರ ಮಾಡ್ತಾರೆ ಅವರು. ಆಯ್ತಾ, ಅಲ್ಲೇನು ಶಿಕ್ಷೆ ಆಗಿತ್ತು, ತಪ್ಪು ಮಾಡಿದ್ರೆ ಆಗುತ್ತಲ್ಲ, ಆ ಥರ ಆದರೆ ಪರವಾಗಿಲ್ಲ, ಒಳ್ಳೆಯದು. ಅವ್ರ ಫ್ಯಾಮಿಲಿಗೂ ಒಳ್ಳೇದಾಗುತ್ತೆ. ಶಿಕ್ಷೆ ಆದರೆ ಅವರು ಇದಾಗಿರೋ ಫ್ಯಾಮಿಲಿಗೂ ಇದು ನ್ಯಾಯ ಸಿಕ್ಕಂಗೆ ಆಗುತ್ತೆ. ಅವ್ರು ತಪ್ಪು ಮಾಡಿದ್ರೆ.
ತಪ್ಪು ಮಾಡಿದ್ರೆ ಅದೇ ಯಾರಾದ್ರೂ ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕಷ್ಟೇ. ನಿನ್ನೆ ನೋಡಿರ್ಬೋದು ನೀವು ನ್ಯೂಸು, ನೀವು ಸಾಕಷ್ಟು ದಿನದಿಂದ ನೋಡ್ತಾ ಇರ್ಬೋದು. ಬಟ್ ನಿನ್ನೆ ದರ್ಶನ್ ಅವರಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಅವರ ಬೇಲ್ ಅರ್ಜಿ ವಜಾ ಆಗಿ ಅವರಿಗೆ ಶಿಕ್ಷೆ ಆಗಿರೋದು.
ದೇವ್ರು ಇದ್ದಾನೆ ಸರ್, ಸತ್ಯಕ್ಕೆ ಅಂದಿಗಿಲ್ಲ ಸೋಲಿಲ್ಲ ಅನ್ನಂಗಿಲ್ಲ. ದೇವ್ರು ಸತ್ಯವಾಗ್ಲಿ ದೇವ್ರು ಯಾರನ್ನೂ ಕೈ ಬಿಡಂಗಿಲ್ಲ. ಆದರೂ ಹಿರಿಯರು ಹೇಳ್ತಿದ್ರು, ಒಂದು ತೀರ್ಪು, ಒಂದು ಶಾಸ್ತ್ರ ಹೇಳ್ತಿದ್ರು, ಹಿಂದೆ ಯಾವುದೇ ಒಂದು ಏನೋ ಆದರೂ ದೇವ್ರು ಅದಾನ ಅಂತ ನಂಬ್ತಿದ್ರು ಅವರು. ನಾವು ಹಿತ್ತಿನ ಜನಾಂಗದವ್ರು ದೇವ್ರಿಲ್ಲ ಅಂತ ವಾದಿಸ್ತಿದ್ವಿ. ಆದ್ರೂ ದೇವ್ರು ಅಂದ್ರೆ ಒಂದೇ, ನ್ಯಾಯ ತೀರ್ಪು ಅಂದ್ರೆ ಒಂದೇ. ಯಾರಿಗೆ ಅನ್ಯಾಯ, ಯಾರು ತಪ್ಪು ಮಾಡಿರ್ತಾರೋ ನಾವು ಅವ್ರಿಗೆ ಪ್ರಾಮಾಣಿಕವಾಗಿ ನ್ಯಾಯ ಕೊಡಿಸ್ಬೇಕು. ಯಾರಿಗೆ ಯಾರಿಗಾರ ಒಂದು ಪಾಪ ಅವ್ರಿಗೆ ಆಗೈತಪ್ಪ ಅಂತಂದ್ರೆ ನಾ ತಪ್ಪು ಮಾಡಿದ್ರು ನಮ್ಮನ್ನು ಇದು ಹಾಕ್ಬೇಕು, ಎಲ್ಲರಿಗೂ ಸರಿ ಸಮಾನ.
ಸರಿ, ಹೌದು, ಕಾನೂನು ಎಲ್ಲರಿಗೂ ಸಮ ಸರ್.
ಕಾನೂನು ಮಾತ್ರ ಎಲ್ಲರಿಗೂ ಸರಿ ಸಮಾನ ಅದು.
ಓಕೆ, ಸರಿ.
ಓಕೆ ಸರ್. ಹ್ಞೂ,
ಅಂದ್ರೆ ಈಗ ಯಾರೇ ತಪ್ಪಿತಸ್ಥರಾಗಿದ್ರು, ಇದು ಎಷ್ಟೇ ಪ್ರಭಾವಿಗಳಾಗಿದ್ರು, ಎಷ್ಟೇ ದೊಡ್ಡ ಸೆಲೆಬ್ರಿಟಿ ಆಗಿದ್ರು ಎಲ್ರಿಗೂ ಶಿಕ್ಷೆ ಆಗ್ಬೇಕು, ಎಲ್ರಿಗೂ ಒಂದೇ ಕಾನೂನು, ಎಲ್ರಿಗೂ ಒಂದೇ ರೀತಿಯಲ್ಲಿ ಟ್ರೀಟ್ ಮಾಡ್ಬೇಕು ಅಂತ ಹೇಳ್ತಾರೆ.
ಎಲ್ಲರಿಗೆ ಒಂದೇ ಒಂದೇ ಕಾನೂನು, ಒಂದೇ ಇದರಲ್ಲಿ ಒಂದೇ ಆಗಬೇಕು ಸರ್.
ಓಕೆ ಅಣ್ಣ, ತುಂಬಾ ಚೆನ್ನಾಗಿ ಹೇಳಿದ್ರಿ, ಸತ್ಯಕ್ಕೆ ಯಾವತ್ತೂ ಸಾವಿಲ್ಲ ಅಂತ. Thank you.
ಸತ್ಯಕ್ಕೆ ಯಾವಕ್ಕೆ ಸಾವಿಲ್ಲ sir. Okay sir.
Okay, thank you, thank you. Darshan ಅವರಿಗೆ ನಿನ್ನೆ ಏನು ಅವರ ಬೇಲ್ ಅರ್ಜಿ ವಜಾ ಆಗಿ ಜೈಲು ಶಿಕ್ಷೆ ಆಗಿರೋದು, ಏನು ಹೇಳ್ತೀರಿ ಬಗ್ಗೆ?
ಒಂದೇಳೆ ಒಳ್ಳೇದು ಅನ್ಸ್ತು ನನಗೆ.
ಒಳ್ಳೇದು, ಒಳ್ಳೇದು ಹಂಗೆ ತೀರ್ಪು ಬಂದಿದೆ ಅಂತೀರಾ?
ಹಾಂ, ತೀರ್ಪು ತಂದಿದ್ದು ಒಳ್ಳೇದು.
ಯಾಕೆ ಹಾಗನ್ಸುತ್ತೆ ಅಂದ್ರೆ?
ಯಾಕೆಂದ್ರೆ ಅವರು ಏನು ಹೆಂಡ್ರಿಗೆ ಏನೋ ಮಾತಾಡಿದ್ರೆ ಕೊಡ್ಬೋದು, ಕೊಲೆ ಮಾಡ್ಬೋದಿತ್ತು, ಮಾಡ್ಬೋದಿತ್ತು.
ಮಾಡಬಾರ್ದಿತ್ತು, ಮಾಡ್ಬೋದಿತ್ತು. ಹಾ, ಕರೆಕ್ಟು, ಅವ್ರಿಗೆ ಮಾಡಿದ್ರೆ ಓಕೆ ಓಕೆ ಹೇಳಿ.
ತನ್ನ ಹೆಂಡ್ರಿಗೆ ಏನೋ ಮಾಡಿದ್ರೆ ಕಾಮೆಂಟ್ ಮಾಡಿದ್ರು.
ಸರಿ ಸರಿ ಸರಿ. ಹಾ, ನೀವು
ಅವನು ಯಾರು ರೇಣುಕಾ ಸ್ವಾಮಿ ಮಾಡಿದ್ದನ್ನು ತಪ್ಪು. ಅವನು ಕಾಮೆಂಟ್ ನಿಮ್ಮ ಹೆಂಗ್ಸಿಗೆ ಅವನು ಮಾಡಬಾರ್ದಿತ್ತು, ಇವನು ಕೊಲೆ ಮಾಡಿಬಿಡ್ತ ಮಾಡ್ಬೋದಿತ್ತು.
ಹ್ಮ್ ಹ್ಮ್
ಆಯಮ್ಮ ಕೋರ್ಟಿಗೆ ಏನ ಸುಪ್ರೀಂ ಕೋರ್ಟಿಗೆ ಅಲ್ಲಿ ಕೇಸ್ ಮಾಡ್ಬೋದಿತ್ತು, ಕೊಲೆ ಮಾಡಬಾರ್ದಿತ್ತು.
ಹ್ಮ್ ಮಾಡಬಾರ್ದಿತ್ತು. ಏನು ಕಾನೂನೆಲ್ಲ ಇತ್ತು, ಕಂಪ್ಲೇಂಟ್ ಮಾಡ್ಬೇಕಿತ್ತು, ಅದ್ರ ಪ್ರಕಾರ ಕ್ರಮ ಕೈಗೊಳ್ಬೇಕಿತ್ತು, ಈ ರೀತಿಯಾದಂಥ ಕೃತ್ಯ ಮಾಡಬಾರ್ದಿತ್ತು.
ಇತ್ತು ಕಂಪ್ಲೀಟ್ ಮಾಡ್ಬೇಕಾಯ್ತು, ಕೈಗೊಳ್ಬೇಕಾಯ್ತು. ಸತ್ಯ ಮಾಡ್ಬಾರ್ದು, ಕೊಲೆ ಮಾಡಬಾರ್ದಿತ್ತು.
ನಿನ್ನೆ ಮಹತ್ವದ ಒಂದು ತೀರ್ಪಾಗಿದೆ, ನಟ ದರ್ಶನ್ ಅವರಿಗೆ ಜೈಲು ಶಿಕ್ಷೆ ಆಗಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಅವರ ಏನು ಬೇಲ್ ಅರ್ಜಿ ಏನಿತ್ತು ಅದು ವಜಾ ಆಗಿದೆ. ಏನ್ ಹೇಳ್ತಾರೆ
ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕಣ್ಣ.
ಸರ್? ನಿನ್ನೆ ದರ್ಶನ್ ಅವರಿಗೆ ಏನೋ ಅವರ ಬೇಲ್ ಅರ್ಜಿ ವಜಾ ಆಗಿ ಸುಪ್ರೀಂ ಕೋರ್ಟ್ನಿಂದ ಅವರಿಗೆ ಶಿಕ್ಷೆ ಆಗಿರುವಂತದ್ದು, ಈಗಾಗಲೇ ಅವರು ಜೈಲು ಪಾಲಾಗಿರೋದು, ಏನ್ ಹೇಳ್ತೀರಿ ಬಗ್ಗೆ?
ಸರ್, ಒಳ್ಳೆಯವರು, ನಾವು ಏನು ಹೇಳಂಗಿಲ್ಲ ಸರ್ ಅವ್ರ ಬಗ್ಗೆ.
ದರ್ಶನ್ ಅವರು ಒಳ್ಳೆಯವರಾ ನಿಮ್ ಪ್ರಕಾರ?
ನಮ್ಮ ಪ್ರಕಾರ ಒಳ್ಳೆಯವರೇ, ನಾವು ಏನು ಹೇಳಂಗಿಲ್ಲ ಸರ್ ಅವರು.
ಈಗ ನಿನ್ನೆ ದರ್ಶನ್ ಅವರಿಗೆ ಏನು ಸುಪ್ರೀಂ ಕೋರ್ಟ್ನಲ್ಲಿ ಅವರ ಬೇಲ್ ಅರ್ಜಿ ವಜಾ ಆಗಿ ಶಿಕ್ಷೆ ಆಗಿದೆ, ಏನ್ ಹೇಳ್ತೀರಿ ಬಗ್ಗೆ?
ಏನು ಮಾಡೋಕ್ಕಾಗಲ್ಲ, ಅದು ಟೈಮ್ ಬ್ಯಾಡ್ ಆಗೈತೆ.
ಹ್ಮ್ ಹ್ಮ್
ಆಮೇಲೆ ಅವ್ರು ತಪ್ಪು ಮಾಡಿಲ್ಲ ಅನ್ಕೊಂತೀವಿ ನಾವೆಲ್ಲರೂ ಸೇರಿ, ಅಭಿಮಾನಿಗಳೆಲ್ಲ ಸೇರಿ ಅವ್ರು ತಪ್ಪು ಮಾಡಿಲ್ಲ ಅಂತಾನೆ ಇದು ಮಾಡಿರೋದು.
ಹ್ಮ್
ಅದೇ ನ್ಯಾಯಾಲಯದ ಮುಂದೆ ಯಾರು ಏನು ಮಾತಾಡೋಕ್ಕಾಗಲ್ವಲ್ಲ, ಏನೈತೆ ಯಾರು ಮಾತಾಡಂಗಿಲ್ಲ.
ಹೌದು, ನ್ಯಾಯಾಲಯದ ತೀರ್ಪು ಎದುರುಗಡೆ ಯಾರು ಮಾತಾಡೋಂಗಿಲ್ಲ ಆ ನಿಟ್ಟಿನಲ್ಲಿ.
ಏನು ತಪ್ಪು ಮಾಡಿದ್ದಾರೆ ಅದಕ್ಕೆ ಶಿಕ್ಷೆ ಆಗಬೇಕು ಅಂತ ಇದು ಮಾಡ್ತಾರೆ.
ಕರೆಕ್ಟ್. ಆದ್ರೂ ನಿಮ್ಗೆ ದರ್ಶನ್ ಯಾಕೆ ತಪ್ಪು ಮಾಡಿಲ್ಲ ಅಂತ ಅನ್ಸುತ್ತೆ?
ಒಂದ್ ಕಡೆಯಿಂದ ಅವರು ಅಷ್ಟು ದೊಡ್ಡ ಅವರು ಅಷ್ಟು ದೊಡ್ಡ ಇದಾಗ್ಬಿಟ್ಟು, ಏನಂದ್ರೆ ಸ್ಟಾರ್ ಆಗ್ಬಿಟ್ಟು ಅವರು ಆ ಥರ ಒಂದು ಕೆಲಸ ಮಾಡ್ತಾರೆ ಅಂತ ಯಾರು ಅನ್ಕೊಂಡಿರಲ್ಲ ಸರ್.
ಸ್ಟಾರು. ಓಕೆ.